ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದು ನಾವು ಸಹ ಹೇಳ್ತಕ್ಕಂಥದ್ದು ನಾಳೆ ನಡೆಯುವಂತಹ ಯಲವಳ್ಳಿ ಗ್ರಾಮದ ಹಬ್ಬದ ಕುರಿತಾಗಿ. 16ನೇ ತಾರೀಕು ಯಲವಳ್ಳಿ ಗ್ರಾಮದಲ್ಲಿ, ಅದರಲ್ಲೂ ಸಹ ನಾಳೆ ಭಾನುವಾರ ಹಬ್ಬ ಇದೆ. ಈ ಒಂದು ಹಬ್ಬದ ವಿಶೇಷ ಏನಂದರೆ, ಈ ಒಂದು ಹಬ್ಬ ಅಂದರೆ ಹಬ್ಬಗಳು ಶುರುವಾಗಿ ಇಲ್ಲಿ 25 ವರ್ಷಗಳು. ಇದು ಒಂದು ಹೋರಿ ಹಬ್ಬದಲ್ಲಿ ದಾಖಲೆಯ ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ನಾವು ಹೇಗೆ ಹಾವೇರಿ ಅಥವಾ ಒಂದು ಹಾನಗಲ್ ಹಬ್ಬವನ್ನು ನೋಡ್ತಾ ಇದ್ವಿ, ಕೋಟೆ ಹಬ್ಬ ಅಂಥೇಳಿ. ಆದರೆ ಮಲೆನಾಡು ಭಾಗದಲ್ಲಿ ಹೋರಿ ಹಬ್ಬದ ಇತಿಹಾಸದಲ್ಲಿ ಯಲವಳ್ಳಿಯ ಹಬ್ಬ ಅಂದರೆ ಒಂದು ರೀತಿಯ ದೊಡ್ಡ ಮಟ್ಟದಲ್ಲಿ ಆ ಒಂದು ಹಬ್ಬ ಅಂದರೆ ಪ್ರತಿಯೊಂದು ಊರಿನಲ್ಲಿ ಸಹ ಒಂದು ಯಲವಳ್ಳಿ ಹಬ್ಬ ಅಂದರೆ ನಮ್ಮ ಒಂದು ಹೋರಿ ಹಬ್ಬದ ಅಭಿಮಾನಿಗಳು ಸಹ ಗೊತ್ತಾಗದೇ ಇರುವಂಥ ಒಂದು ಪರಿಸ್ಥಿತಿನಿಲ್ಲ ಅನ್ಬೋದು. ಆ ಮಟ್ಟದಲ್ಲಿ ಹೆಸರು ಮಾಡಿದಂಥ ಹಬ್ಬ ನಮ್ಮ ಒಂದು ಯಲವಳ್ಳಿಯ ಹಬ್ಬ ಅಂತಲೇ ಹೇಳ್ಬೋದು. ಸೊರಬ ತಾಲೂಕು ಅಲ್ಲದೆ ಮಲೆನಾಡು, ಅಲೆಮಲೆನಾಡು ಹಾಗೆ ಹಾವೇರಿ ಪ್ರತಿಯೊಂದು ಭಾಗದಿಂದಲೂ ಸಹ ಈ ಒಂದು ಹಬ್ಬಕ್ಕೆ ಲಕ್ಷಾಂತರ ಅಭಿಮಾನಿಗಳು ಸೇರ್ತಾರೆ. ಇಲ್ಲಿ ಕೊಡುವಂಥ ಬಹುಮಾನಗಳಿಗೆಲ್ಲ ಈ ಒಂದು ನಡೆಯುವಂಥ ಹಬ್ಬದ ವಿಜೃಂಭಣೆ ಆಗಿರುತ್ತೆ. ಮಲೆನಾಡಿನ ಭಾಗದ ಒಂದು ವಿಶೇಷತೆಯ ಹಬ್ಬ ಅಂದರೆ ಅದೊಂದು ರೀತಿಯಲ್ಲಿ ಯಲವಳ್ಳಿ ಹಬ್ಬ ಅಂತ ಅನ್ಬೋದು. ಅಂದರೆ ಈ ಬಾರಿ ಅತ್ಯಂತ ಸುರಕ್ಷಿತವಾಗಿ ಹಬ್ಬ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಭಾಗದಲ್ಲಿ ಆ ಮಟ್ಟದ ದೊಡ್ಡ ಹಬ್ಬಗಳು ಈ ವರ್ಷ ನಡೆದಿಲ್ಲ. ಆದರೆ ಈ ಒಂದು ಹಬ್ಬಕ್ಕೆ, ನಾಳೆ ನಡೆಯುವಂಥ ಹಬ್ಬಕ್ಕೆ ದೊಡ್ಡ ಮಟ್ಟ ಅಂದರೆ ದೊಡ್ಡ ಮಟ್ಟದ ತಯಾರಿ ಇದೆ. ಆ ಮಟ್ಟದಲ್ಲಿ ಸಹ ಹಾವೇರಿ ಭಾಗದಲ್ಲಿ ಸಹ ಹಬ್ಬಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದಾಗಿ ಎಷ್ಟು ಲಕ್ಷ ಜನ ಸೇರುತ್ತಂತಲೂ ಸಹ ಇಮ್ಯಾಜಿನ್ ಸಹ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಅಲ್ಲಿನ ಸಿಬ್ಬಂದಿ ಅಂದರೆ ಅಲ್ಲಿನ ಒಂದು ಗ್ರಾಮದಲ್ಲಿರುವಂತಹ ಗ್ರಾಮ ಸಮಿತಿ ಆಗಿರ್ಬೋದು, ಅಲ್ಲಿನ ಒಂದು ಯುವಕ ಮಂಡಳಿ ಆಗಿರ್ಬೋದು, ಆ ಮಟ್ಟದಲ್ಲಿ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಅಲ್ಲಿನ ಒಂದು ಬೇಲಿಗಳ ವ್ಯವಸ್ಥೆ ಆಗಿರ್ಬೋದು, ಅಚ್ಚುಕಟ್ಟಾಗಿ ಬೇಲಿಗಳ ವ್ಯವಸ್ಥೆ, ಪಾಳಿಯ ವ್ಯವಸ್ಥೆ, ಪ್ರತಿಯೊಂದಕ್ಕೂ ಸಹ ಸರಬಿಯನ್ನು ಮಾಡಿಕೊಂಡು ಅತ್ಯಂತ ವ್ಯವಸ್ಥಿತವಾಗಿ ಅಲ್ಲಿ ಒಂದು ಹಬ್ಬವನ್ನು ಮಾಡಲಿಕ್ಕೆ ತಯಾರಿಯನ್ನು ನಡೆಸ್ಕೊಂಡಿದ್ದಾರೆ ಅಂತ ಅನ್ಬೋದು ನಾವೊಂದು ವೀಕ್ಷಣೆಯನ್ನು ಮಾಡ್ಕೊಂಡು ಬಂದಾಗ. ಯಾಕಂದರೆ ನಾವು ಈ ಬಯಲುಸೀಮೆ ಹಬ್ಬಗಳನ್ನು ಗಮನಿಸ್ತೀವಿ, ಅಲ್ಲಿ ದೊಡ್ಡ ಮಟ್ಟದ ಬಹುಮಾನಗಳನ್ನ ಇಟ್ಟಿರ್ತಾರೆ, ಬೈಕ್ಗಳನ್ನಾಗಿರ್ಬೋದು, ದೊಡ್ಡ ದೊಡ್ಡ ಪ್ರೈಸಸ್ಗಳನ್ನ ಇಟ್ಟಿರ್ತಾರೆ. ಆದರೆ ಸುರಕ್ಷತೆ ದೃಷ್ಟಿಯಿಂದ ನೋಡಬೇಕಾದ್ರೆ ಅವ್ರು ಬೇಲಿಗಳನ್ನು ಅತ್ಯಂತ ಕಡಿಮೆ ಮಾಡಿಬಿಟ್ಟು ಸುರಕ್ಷತೆ ದೃಷ್ಟಿಯಿಂದ ಅವ್ರು ಯಾವುದನ್ನು ಸಹ ಮುಂಜಾಗ್ರತೆ ಇರೋದಿಲ್ಲ. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಯಾವುದೇ ರೀತಿಯಿಂದಲೂ ಸಹ ನೋಡುಗರಿಗೆ ಆಗಿರ್ಬೋದು, ಹೋರಿಯನ್ನು ಬಿಡುವವರಿಗಾಗಿರ್ಬೋದು ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬೇಲಿಗಳ ವ್ಯವಸ್ಥೆ ಪ್ರತಿ ಬಾರಿಗೂ ಹೋಲಿಸಿದರೆ ಈ ಬಾರಿ ಅತ್ಯಂತ ಅಚ್ಚುಕಟ್ಟಾದ ಬೇಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಮಟ್ಟದಲ್ಲಿ ತಯಾರಿಯು ಸಹ ಆ ಗ್ರಾಮದಲ್ಲಿ. ಯಾಕಂದರೆ ನಾವು ಯಾವುದೇ ರೀತಿಯಿಂದ ಇವತ್ತು ನಿನ್ನೆ ಹಬ್ಬ ಮಾಡ್ಕೊಂಡು ಬಂದಿಲ್ಲ. ಕೋವಿಡ್ ಸಂದರ್ಭದಲ್ಲಿಯೂ ಸಹ ಹಬ್ಬವನ್ನು ನಿಲ್ಲದ ಹಾಗೆ ಒಂದು ಗ್ರಾಮದಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಅಂದರೆ ಅದು ಯಲವಳ್ಳಿ ಗ್ರಾಮ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಹೇಳಬೇಕಂದ್ರೆ ಇತಿಹಾಸದಲ್ಲಿ ನೆನಪಿಡುವಂಥ ಹಬ್ಬ ಯಲವಳ್ಳಿಯ ಹಬ್ಬ ಅಂತಲೇ ಹೇಳ್ಬೋದು. ಈ ಒಂದು ಹಬ್ಬದಲ್ಲಿ ಹೋರಿ ಒಂದು ಪಾಸಾಗಿದೆ ಅಂದರೆ ಆ ಹೋರಿ ಎಲ್ಲಾದರೂ ಸಹ ಹಬ್ಬ ಮಾಡುತ್ತೆ. ಆ ಹೋರಿಗೆ ಇರುವಂಥ ಡಿಮ್ಯಾಂಡ್ ಏನಿದೆ ಒಂದರಿಂದ ಒಂದು ಡಬ್ಬಲ್ ತ್ರಿಬಲ್ ಆಗುತ್ತೆ. ಆ ಮಟ್ಟದಲ್ಲಿ ಅಭಿಮಾನಿಗಳ ಸಂಖ್ಯೆ ಸಹ ಹೆಚ್ಚಾಗುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಮಲೆನಾಡಿನ ಭಾಗದ ಪ್ರತಿಯೊಂದು ಮಲೆನಾಡ ಗಿಡ್ಡ ಆಗಿರ್ಬೋದು, ರೈತನ ಮನೆಯಲ್ಲಿ ಹುಟ್ಟಿರುವಂಥ ಪ್ರತಿಯೊಂದು ಹೋರಿಗಳು ಸಹ ಈ ಒಂದು ಅಖಾಡದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಆ ಮಟ್ಟದಲ್ಲಿ ನಮ್ಮ ಹೋರಿಗಳನ್ನು ಯಲವಳ್ಳಿ ಹಬ್ಬದಲ್ಲಿ ನಮ್ಮ ಹೋರಿ ಇವತ್ತು ನಾಳೆ ಹೋಗಬೇಕು ಅನ್ನೋ ಒಂದು ಅಭಿಮಾನಿಗಳ ಸಂಖ್ಯೆ ಸಹ ಕುತೂಹಲ ಸಹ ಅಷ್ಟೇ ಇರುತ್ತೆ. ನಮ್ಮದು ಯಲವಳ್ಳಿ ಹಬ್ಬದಲ್ಲಿ ನಮ್ಮ ಹೋರಿ ಪಾಸ್ ಆಗಬೇಕು, ಅಲ್ಲಿ ಬಹುಮಾನ ಕೊಡ್ತಾರೆ ಅನ್ನೋದು ಪ್ರಶ್ನೆ ಅಲ್ಲ. ಯಲವಳ್ಳಿ ಹಬ್ಬದಲ್ಲಿ ನಮ್ಮ ಹೋರಿ ಪಾಸಾದರೆ ಅವನಿಗೆ ಎಲ್ಲಿಲ್ಲದ ಸಂತೋಷ ಹೋರಿ ಸಾಕಿದ ಮಾಲೀಕನಿಗೆ. ಆ ನಿಟ್ಟಿನಲ್ಲಿ ತಯಾರಿಗಳು ಸಹ ಅಷ್ಟೇ ಚೆನ್ನಾಗಿ ನಡೆದಿದೆ. ಆದಷ್ಟು ಸುರಕ್ಷತೆಯಿಂದ ಹಬ್ಬ ಮಾಡಬೇಕಾಗಿದೆ. ಯಾಕಂದರೆ ಹೋರಿ ಹಬ್ಬಕ್ಕೆ ಕಟ್ಟುನಿಟ್ಟಿನ ಒಂದು ಕಾನೂನು ಕ್ರಮಗಳನ್ನು ತರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಯಾರಾದರೂ ಸಹ ಹೋರಿ ಹಬ್ಬದಲ್ಲಿ ಮುಂಜಾಗ್ರತೆಯಿಂದ ಹಬ್ಬ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾಳೆ ನಡೀತಾ ಇದೆ. ಆದ್ದರಿಂದಾಗಿ ಯಾರು ಸಹ ಯಾವ್ಯಾವ ಹೋರಿಗಳು ನಿಮ್ಮ ಗ್ರಾಮದಿಂದ ಹೋಗ್ತಾ ಇದ್ದಾವೆ, ಯಾರೆಲ್ಲ ಹೋಗ್ತಾ ಇದ್ದೀರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ನಿಮ್ಮ ಹೋರಿಗಳಿಗೂ ಸಹ ನಾಳೆ ಆಲ್ the best, ಚೆನ್ನಾಗಿ ಹಬ್ಬ ಮಾಡಲಿ. ನಾವು ಸಹ ಪ್ರತಿಯೊಂದು ಹೋರಿ ಹಬ್ಬದ ಅಪ್ಡೇಟ್ಗಳನ್ನು ನಾಳೆ ಒಂದು ಹಬ್ಬದ ಕುರಿತಂತೆ ನೀಡ್ತಾ ಹೋಗ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳಿನ ಹಬ್ಬದಲ್ಲಿ ಎಲ್ಲ ಹೋರಿಗಳು ಸಹ ಅಖಾಡದಲ್ಲಿ ಪಾಸಾಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ARUNODAYA.